Praise the Lord. ಪ್ರೀತಿಯ ಸಹೋದರ ಹಾಗೂ ಸಹೋದರಿ, ಈ ದಿನ ನೋಡೋದ್ರಲ್ಲಿ ಬಹಳ ಸಂತೋಷವುಳ್ಳವನಾಗಿದ್ದೇನೆ. ಯೇಸು ಕ್ರಿಸ್ತನ ಮಧುರ ನಾಮದಲ್ಲಿ ನಿಮಗೆಲ್ಲರಿಗೂ ವಂದನೆ ಸಲ್ಲಿಸ್ತೇನೆ. ಶಾಲೋಮ್, ನಿಮಗೆ ಸಮಾಧಾನ ಉಂಟಾಗಲಿ. ಪ್ರೀತಿ ಹೃದಯ ಮಕ್ಕಳೇ, ಈ ಮುಂಜಾನೆ ವೇಳೆಯಲ್ಲಿ ದೇವರು ಒಂದು ಒಳ್ಳೆಯ ದಿನ ಕೊಟ್ಟಿದ್ದಕ್ಕಾಗಿ ದೇವರ ನಾಮಕ್ಕೆ ಸ್ತೋತ್ರ ಸಲ್ಲಿಸೋಣ. ಪ್ರೀತಿ ಹೃದಯ ಮಕ್ಕಳೇ, ಪ್ರತಿದಿನ ದೇವರು ನಮ್ಮನ್ನು ಅದ್ಭುತವಾಗಿ ಆತನ ಕರುಣೆಯಿಂದ ನಮ್ಮನ್ನು ನಡೆಸುವಂಥ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಹೃದಯ ಮಕ್ಕಳೇ, ಈ ವಿಡಿಯೋ ಇಷ್ಟವಾದರೆ ದಯಮಾಡಿ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ದೇವರು ನಿಮಗಾಗಿ ಪ್ರತಿದಿನ ಪ್ರಾರ್ಥಿಸ್ತಾ ಇದ್ದೀವಿ. ದಯಮಾಡಿ ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಇನ್ನು ಇತರರಿಗೆ ಶೇರ್ ಮಾಡಿ. ಈ ಮೂಲಕ ಸೇವೆ ಮಾಡುವಾಗ ದೇವರು ಅ- ಅಧಿಕವಾಗಿ ಆಶೀರ್ವದಿಸಿ ಕಾಪಾಡುವಂಥ ಸರ್ವಶಕ್ತರಾಗಿದ್ದಾರೆ. ಪ್ರೀತಿ ಹೃದಯ ಮಕ್ಕಳೇ, ಈ ದಿನ ದೇವರು ಒಂದು ಒಳ್ಳೆ ವಾಗ್ದಾನ ಕೊಟ್ಟಿದ್ದಾರೆ. ಏನಂದರೆ, ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ. ಹೌದು ಪ್ರೀತಿ ದೇವ ಮಕ್ಕಳೇ, ನಮ್ಮ ಜೀವನದಲ್ಲಿ ನಾವು ಯಾವ ರೀತಿಯಲ್ಲಿ ಪ್ರಕಾಶ ಉಳ್ಳವರಾಗಿ ಜೀವಿಸ್ತಾ ಇದ್ದೇವೆ ಎಂಬುದು ಬಹಳ ಮುಖ್ಯವಾಗಿದೆ. ಇದಕ್ಕೆ ಆಧಾರವಾಗಿ ಮತ್ತಾಯನ ಬರೆದ ಸುವಾರ್ತೆ ಹದಿನಾರನೇ ಅಧ್ಯಾಯ ನಿಮಗಾಗಿ ಓದ್ ದಯಮಾಡಿ ನಿಮಗಾಗಿ ಓದ್ತೇನೆ. ದಯಮಾಡಿ ನಿಮ್ಮಲ್ಲಿ ಸತ್ಯವೇದವಿದ್ದರೆ ತೆಗೆದು ಧ್ಯಾನಿಸಬೇಕೆಂಬುದಾಗಿ ನಾನು ಕೇಳಿಕೊಳ್ತೇನೆ. ಅಲ್ಲಿ ಹೀಗೆ ಬರೀತಾರೆ ನೋಡಿ, ಏನಂದ್ರೆ, ಅದರಂತೆ ನಿಮ್ಮ ಬೆಳಕು ಜನರ ಮುಂದೆ ಪ್ರಕಾಶಿಸಲಿ, ಹೀಗಾದರೆ ಅವರು ನಿಮ್ಮ ಒಳ್ಳೆಯ ಕ್ರಿಯೆಗಳನ್ನು ನೋಡಿ ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಆಮೇನ್, ಹಲ್ಲೆಲೂಯಾ. ಹೌದು ಪ್ರೀತಿ ಮಕ್ಕಳೇ, ಇಲ್ಲಿ ಹೇಳ್ತಾ ಇದ್ದಾರೆ, ನಿಮ್ಮ ಬೆಳಕು ಪ್ರಕಾಶವಾಗಲಿ, ಜನರ ಮುಂದೆ ಪ್ರಕಾಶವಾಗಿ ಮಾರ್ಪಡಿಸಿರಿ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ಬೆಳಕು ಪ್ರಕಾಶಿಸುವ ಮಾಡಲು ಇಂದು ಉತ್ತಮವಾದ ಮಾರ್ಗವಾಗಿದೆ. ನೋಡಿ, ಬೆಳಕಾಗಿ ನಾವು ಜೀವಿಸಬೇಕಾದ್ರೆ ಇದು ಒಂದು ಒಳ್ಳೆ ಒಳ್ಳೆ ಉತ್ತಮವಾದಂಥ ಒಂದು ಮಾತುಗಳಾಗಿದೆ, ಉದ್ದೇಶವಾಗಿದೆ. ಬದಲಾಗಿ ಒಳ್ಳೆ ಮಾರ್ಗದಲ್ಲಿ ನಡೆಸುವಂಥದ್ದು ಆಗಿದೆ. ಎಷ್ಟೋ ಜನ ಬೆಳಕಿಲ್ಲದೆ ಜೀವಿಸ್ತಾ ಇದ್ದಾರೆ. ನಾವು ಹೆಂಗೆಪ್ಪ ಬೆಳಕಾಗಿ ಜೀವಿಸೋದು ಎಂಬುದಾಗಿ ಇಲ್ಲಿ ಹೇಳ್ತಾ ಇದ್ದಾರೆ. ಮತ್ತೆ ನಮ್ಮ ಸುವಾರ್ತೆಯಲ್ಲಿ ನೋಡ್ತೇವೆ, ಬೆಳಕು ಪ್ರಕಾಶಿಸುವಂತೆ ಮಾಡಲು ಇಂದು ಉತ್ತಮವಾದ ಮಾರ್ಗವಾಗಿದೆ. ಬೆಳಕು ಮಾತುಗಳಲ್ಲಿ ಮಾತುಗಳಲ್ಲ, ಒಳ್ಳೆಯ ಉದ್ದೇಶಗಳಾಗಿದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಮ್ಮ ಮಾತಿನಿಂದಲ್ಲದೆ ಉದ್ದೇಶದಿಂದ ಬೆಳಕು ಆಗಿದೆ ಎಂಬುದಾಗಿ. ಅದೇ ತರ ಜ್ಞಾನೋಕ್ತಿಗಳು ಹದಿನಾಲ್ಕು ನಾಲ್ಕನೇ ಎಂಟನೇ ವಾಕ್ಯ ನೋಡ್ತಾ ಇದ್ರೆ ಪ್ರೀತಿ ಮಕ್ಕಳೇ ಹೇಳ್ತದೆ, ನೀತಿವಂತರ ಮಾರ್ಗವು ಉಪ್- ಆ, ಮಧ್ಯಾಹ್ನದವರೆಗೂ ಬೆಳಗಿನ ಬೆಳಕಿನಂತೆ ಇರುವುದು. ಹೌದು ಪ್ರೀತಿ ನೋಡಿ ಮಕ್ಕಳೇ, ಮುಂಜಾನೆಯಿಂದ ಮಧ್ಯಾಹ್ನವರೆಗೂ ನೋಡೋದಾದ್ರೆ ಅದು ಬೆಳಕಿನ ಹಾಗೆ ಬೆಳಕಾಗಿ ಪ್ರಕಾಶಿಸುತ್ತದೆ ಎಂಬುದಾಗಿ. ಹೌದು ಪ್ರೀತಿ ಮಕ್ಕಳೇ, ನಾವು ಯಾವ ರೀತಿಯಲ್ಲಿ ನೀತಿವಂತರಾಗಿ ಜೀವಿಸ್ತಾ ಇದ್ದೀವಿ ಎಂಬುದು ಬಹಳ ಮುಖ್ಯವಾಗಿದೆ. ಇನ್ನೊಬ್ಬರಿಗೆ ಸಹಾಯ ಮಾಡುವುದಾಗ್ಲಿ, ಇನ್ನೊಬ್ಬರಿಗೆ ಒಳ್ಳೆಯ ಮಾರ್ಗದಲ್ಲಿ ನಡೆಸುವುದನ್ನಾಗ್ಲಿ, ಅದು ಒಂದು ಒಳ್ಳೆಯ ಬೆಳಕಾಗಿ ಮಾರ್ಪಡಿಸುತ್ತೆ. ನಮ್ಮ ಜೀವಿತದಲ್ಲಿ ನಾವು ಇಷ್ಟ ಬಂದ ಹಾಗೆ, ಅಯ್ಯೋ ನನ್ನಲ್ಲಿ ಜ್ಞಾನ ಇದೆ, ನಮ್ಗೆ ಯಾರು, ನಾನು ಯಾರಿಗಾದ್ರೂ ಸಹಾಯ ಮಾಡಲಿ, ಏನು ಮಾಡಲಿ ಎಂಬುದಾಗಿ ನಾವು ಗ- ಇದು ಮಾಡ್ತೀವಿ. ಆದರೆ ದೇವ್ರು ಹೇಳ್ತಾರೆ, ನೀವು ಒಳ್ಳೆ ಬೆಳಕಾಗಿ ಉಪದೇಶ ಮಾಡ್ರಿ, ಒಳ್ಳೆ ಮಾರ್ಗದಲ್ಲಿ ನಡೆಸ್ರಿ, ನಿಮ್ಮ ಜನರು ನೋಡಿ, ಓ ಇವರು ಒಳ್ಳೆ ಬೆಳಕು ಮಾರ್ಗದಲ್ಲಿ ನಡೀತಾ ಇದ್ದಾರೆ, ನೀತಿವಂತರಿದ್ದಾರೆ, ಯಾವುದು ತಪ್ಪು ಮಾಡದೆ ಒಳ್ಳೆ ಮಾರ್ಗದಲ್ಲಿ ನಡೀತಾ ಇದ್ದಾರೆ ಎಂಬುದಾಗಿ ಅವರು ಹೇಳ್ತಾರೆ. ಹೌದು ಪ್ರೀತಿಯ ಮಕ್ಕಳು, ನಮ್ಮ ಜೀವನದಲ್ಲಿ ನಾವು ತೀರ್ಮಾನ ಮಾಡಿಕೊಳ್ಳಬೇಕು, ದೇವರೇ ನಾನು ಇನ್ನೊಬ್ಬರಿಗೆ ಒಳ್ಳೆ ಬೆಳಕಾಗಿ ನಡೆಯುವಂತೆ ಸಹಾಯ ಮಾಡಪ್ಪ ಅಂತ ಕೇಳುವಾಗ ನಿಶ್ಚಯವಾಗಿ ಸಹಾಯ ಮಾಡುವಂಥ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದೇ ಥರ ತಂದೆ ನೋಡಿ, ತಂದೆ ಅಂದರೆ ಇಲ್ಲಿ ಹೇಳ್ತಾರೆ ಏನಂದ್ರೆ, ಪರಲೋಕದಲ್ಲಿರುವ ನಿಮ್ಮ ತಂದೆಯನ್ನು ಕೊಂಡಾಡುವರು. ಹೌದು ಪ್ರೀತಿಯ ಮಕ್ಕಳೇ, ದೇವರಲ್ಲಿ ನಾವು ಕೊಂಡಾಡ್ತಾರೆ ಎಂಬುದಾಗಿ. ತಂದೆ ಅಂದರೆ ಯೇಸು ಕ್ರಿಸ್ತನು ಉಳ್ಳದ ಎಲ್ಲ ಹೆಸರಿನಲ್ಲಿ ಅಂತ ಹೆಚ್ಚಾಗಿ ದೇವರಿಗೆ ಈ ಹೆಸರನ್ನು ಉಪಯೋಗಿಸ್ತಾರೆ. ದೇವರು ತಂದೆಯಾದ ದೇವರು ನಮಗೆ ಎಲ್ಲವನ್ನು ಹೆಸರು ಕೊಟ್ಟಿದ್ದಾರೆ. ಅದೇ ಥರ ದೇವರಲ್ಲಿ ನೋಡೋದಾದ್ರೆ ಆತ ಶರೀರ ಆಗಿ ನಮ್ಮನ್ನು ಪ್ರೀತಿಸುವಂಥ ದೇವರು, ನಮಗೆ ಬೇಕಂತೆಲ್ಲ ಸಹಾಯ ಮಾಡುವಂಥ ಸರ್ವಶಕ್ತರಾಗಿದ್ದಾರೆ ಪ್ರೀತಿಯ ಮಕ್ಕಳೇ. ಅದ ದೇವ ಮತ್ತೆ ಯೋಹಾನ ಬರೆದ ಸುವಾರ್ತೆ ಒಂದನೇ ಅಧ್ಯಾಯ ಹನ್ನೆರಡು ಹನ್ನೆರಡು ಹದಿಮೂರು ವಚನ ಹೇಳ್ತದೆ ಏನಂದ್ರೆ ನೋಡಿ, ಅಲ್ಲಿ ಹೇಗೆ ಹೇಳ್ತಾರೆ, ಯಾರ್ಯಾರು ಆತನನ್ನು ಅಂಗೀಕರಿಸಿದರು, ಅಂದರೆ ಆತನ ಹೆಸರಿನಲ್ಲಿ ನಂಬಿಕೆ ಇಟ್ಟರು, ಅವರಿಗೆ ದೇವರ ಮಕ್ಕಳಾಗುವ ಅಧಿಕಾರ ಕೊಟ್ಟನು. ಇವರು ರಸ್ ರಕ್ತ ಸಂಬಂಧವಾಗಿದ್ದಲ್ಲಿ ಕಾ ಏನು ದೇವರು ಹೇಳ್ತಾ ಇದ್ದಾರೆ. ಹೌದು ಪ್ರೀತಿ ಮಕ್ಕಳೇ, ನಾವು ದೇವರ ಅಂಗೀಕರಿಸುವಾಗ ದೇವ್ರ ಮಕ್ಕಳಾಗಕ್ಕೆ ಸಾಧ್ಯ. ಇಲ್ಲಂದ್ರೆ ನಮ್ಮ ನಾವು ದೇವ್ರ ದೇವ್ರ ಅಂತ ಹೇಳ್ತೀವಿ, ಆದರೆ ದೇವರು ಹೇಳ್ತಿದ್ದಾರೆ ಯಾರ್ಯಾರು ಆತನ ಅಂಗೀ ಆತನ ಅಂಗೀ ಆತನನ್ನು ಅಂಗೀಕರಿಸಿದರು ಅಂದರೆ ಆತನ ಹೆಸರಿನಲ್ಲಿ ನಾವು ನಂಬಿಕೆ ಇಡಬೇಕು. ದೇವರು ನೀನು ಒಳ್ಳೇದು ಮಾಡುವಂಥ ದೇವರು, ನೀನು ಒಳ್ಳೆ ಮಾರ್ಗದಲ್ಲಿ ನಮ್ಮನ್ನು ನಡೆಸುವಂಥ ಸರ್ವಶಕ್ತರಾಗಿದೆ ಎಂಬುದಾಗಿ ಹೇಳುವಾಗ ನಿಶ್ಚಯವಾಗಿ ನಮಗೆ ಸಹಾಯ ಮಾಡುವಂಥ ಸರ್ವಶಕ್ತರಾಗಿದ್ದಾರೆ. ಪ್ರೀತಿಯುಳ್ಳ ಮಕ್ಕಳೇ, ಈ ವಾಕ್ಯ ನಿಮ್ಮ ಜೀವಿತದಲ್ಲಿ ಆಶೀರ್ವದಿಸಿ ಕಾಪಾಡಲಿ. ಪ್ರಾರ್ಥನೆ ಮಾಡೋಣ, ಕಣ್ಮುಚ್ಚಿಕೊಂಡು ಪ್ರಾರ್ಥನಾ. ಪರಿಶುದ್ಧನೇ ಪ್ರೀತಿಯುಳ್ಳ ತಂದೆ ದೇವರು ಸ್ವಾಮಿ, ಒಳ್ಳೆ ಸಮಯಕ್ಕಾಗಿ ಸ್ತೋತ್ರ. ದೇವರೇ, ಈ ಒಳ್ಳೆ ದಿನ ಕೊಟ್ಟಿದ್ದಕ್ಕಾಗಿ ಸ್ತೋತ್ರ. ಈ ದಿನ ನೀನು ಹೇಳಿದ್ರಪ್ಪ, ನೀವು ಈ ಅಂಥವ್ರಿಗೆ ಒಳ್ಳೆ ಈ ಜನರ ಮುಂದೆ ಬೆಳಕಾಗಿ ನೀವು ಮಾರ್ಪಡಿಸಿರಿ ಎಂಬುದಾಗಿ ಹೇಳುವ ಹಾಗೆ ಪ್ರತಿಯೊಬ್ಬರು ಈ ವಿಡಿಯೋ ನೋಡ್ತಾರೋ ಅವ್ರು ಬೆಳಕಾಗಿ ಜೀವಿಸು ಜೀವಿಸುವಂತೆ ಸಹಾಯ ಮಾಡಪ್ಪ. ಅವ್ರಿಗೆ ಬೇಕಂತೆಲ್ಲ ಸಹಾಯ ಮಾಡು, ಅವರೆಲ್ಲ ಸಮಸ್ಯೆಗಳನ್ನು ಬಿಡುಗಡೆ ಕೊಡು, ಆಶೀರ್ವದಿಸಿ ಕಾಪಾಡಪ್ಪ ಅಂತ ಪ್ರಾರ್ಥಿಸಿದ್ರೆ ಪ್ರೀತಿಯುಳ್ಳ ದೇವರೇ, ಈ ಚಿಕ್ಕ ಪ್ರಾರ್ಥನೆ ಕೇಳಿದಂತೆ ಯೇಸು ಕ್ರಿಸ್ತನಲ್ಲಿ ಬೇಡ್ತೇನೆ ಜೀವಿತಂದೆ, ಆಮೇನ್. May God bless you.